ನಿಮಗೆಲ್ಲ ಮಹಿಷಾಸುರ ಯಾರು ಅಂತ ಗೊತ್ತಲ್ವಾ? ಮೈಸೂರಲ್ಲಿ ಹೋದರೆ ಚಾಮುಂಡಿ ಬೆಟ್ಟದಲ್ಲಿ ಅವ್ರ ಪ್ರತಿಮೆ ನೋಡ್ಬೋದು ನೀವು. ಚಾಮುಂಡಿ ಅವ್ರನ್ನ ಸಂಹಾರ ಮಾಡಿದರು ಅಂತ ಕೇಳ್ಬೋದು ಕತೆಗಳಲ್ಲಿ. ಸೊ ಮಹಿಷಾಸುರ ತಂದೆ ತಾಯಿಗೆ ಮದುವೆ ಪ್ರಸಂಗದ ನಾಟಕ ಐತೆ. ತುಳು ಸಂಸ್ಕೃತಿ ಅದು ಕನ್ನಡದ ನಾಟಕ ಚೆನ್ನಾಗಿ ಮಾಡಿದರು. ನಿಮಗೂ ಕೂಡ ತೋರ್ಸೋಣ ಅಂತ ಒಂದು ಪ್ರಯತ್ನ ನೋಡಿ. Thank you.
ಹಾಗೆ ಮದುಮಗ
ಮದುಮಗ ಸ್ವಲ್ಪ ಹಿಂದೆ ತಿರುಗಿ ನೋಡಿ ನೀವು.
ಓಹೋ, ನಾನು ನೋಡಿದ್ದಲ್ಲ ಹಾಗಾಗಿ ಮದುಮಗ ಇವನ ಮತ್ತೆ ಮದುಮಗರೇ ಹೇಗಿದ್ದೀರಿ, ಏನ್ ಕತೆ, ಮುಂದೆ ಬನ್ನಿ ಸ್ವಲ್ಪ. ಮದುಮಗ
ಮದುವೆ ಹುಡುಗ ನಾನಲ್ಲ.
ಒಳ್ಳೆಯ ಹುಡುಗ ನೀನಲ್ಲ.
ಹಿಂದೆ ಹಿಂದೆ ನೋಡಿ.
ನೀನ್ ಯಾರಪ್ಪ ನೀನ?
ನಾನು ಅವರಿಗೆ ಮಂತ್ರಿಗಳು.
ಮಂತ್ರಿಗ
ಮಂತ್ರಿಗಳು
ಮಂತ್ರಿಗಳು ಮುಖ್ಯಮಂತ್ರಿ ನಮಗೆ ಮಂತ್ರಿಗಳ ಮದುಮಗ ಅಲ್ಲ. ಸ್ವಲ್ಪ ಈ ಕಡೆ ಬನ್ನಿ, ನಾವು ಹೋಗಿ ಮಾತಾಡ್ಬರ್ತೇವೆ. ದೀದಿ ಎಂತ ಹುಡುಗ, ದೀದಿ ಎಂತ ಹುಡುಗ, ದೀದಿ ಹುಡುಗ ಬೀಳುವುದೇ ಮಾರಾಯ.
ರಮಣಿ ಮತ್ತೆ ರಮಣಿ ಆಹಾ.
ಕೊನೆಗೆ ಸ್ವರ ಇಳಿಸಿದ್ದೆ.
ಬೇಸರ ಮಾಡಬೇಡ.
ಎಂತ ಹುಡುಗನೇ
ಹೌದು, ಹಾಗಲ್ಲ, ಮೇಲೆ ನೋಡಿದ್ನ ಅದು ಉಗ್ಗಾರದಲ್ಲಿ ಎಂತ ಹುಡುಗ, ಮತ್ತೆ ನೋಡಿದ್ರೆ ಸ್ವಲ್ಪ ಎಳಿ ಆಯ್ತು, ಸ್ವರ ಎಂತ ಹುಡುಗ, ಸ್ವಲ್ಪ ಕೆಳಕಂಡೆ ಎಂತ ಹುಡುಗ ಅಂತ.
ನಿಮ್ಮ ಕೆಳಗೆ ಬಾಗಿ.
ಹೌದು, ಸ್ವರಕ್ಕೆ ಸರಿಯಾಗಿ ಏರು ನುಡಿತಕ್ಕೆ ಬಂತು. ಇದು ಊರು ಆರೋಗ್ಯನ
ಆಗುತ್ತಲ್ಲ, ಅದ್ರದ್ದು ಕಾನ್ವರ್ಸೇಷನ್ ಇದು ಸಿನಾರಿಯೋ ಇದು.
ಹಾಂ,
ಮಹಿಷಾಸುರನ್ ತಂದೆಗೆ ಮದುವೆ ಆಗುತ್ತಲ್ಲ ಮಹಿಷಾಸುರ ಹುಟ್ಟೋಕ್ಕಿಂತ ಮುಂಚೆ.
ಓಕೆ.
ಸೊ ಆ ಪ್ಲಾಟ್ ನಡೀತಿದೆ.
ಅವರು ಸ್ವಾಮೀಜಿ ಇದ್ದಾರಲ್ಲ, ಅವ್ರ ಕ್ಯಾರೆಕ್ಟರ್ ಯಾವ್ದು ಬರುತ್ತೆ?
ಅವನು ಮಹಿಷಾಸುರನ್ ತನ್ ಅಂದು ತಂದೆ ಅವನು ವಿದ್ಯುನ್ಮಾಲಿ, ಪಾತಾಳ ಲೋಕದ ದೊರೆ.
ಅವ್ರ ಓಕೆ.
ಅವನಿಗೂ ಮತ್ತೆ ಮಾಲಿನಿ ಇರ್- ಇರ್ತಾಳಲ್ಲ, ಅವ್ರಿಗೆ ಮದ್ವೆ ಮಾಡಕ್ ಬಂದಿರೋದಷ್ಟೇ.
ಹಾಂ,
Just comedy character.
Okay okay. ಈ ಕಡೆ ಲೇಡಿ ಕ್ಯಾರೆಕ್ಟರ್ ಇದ್ದಾರಲ್ಲ ಅವರು?
ಅದು ಮಾಲಿನಿ ಅವ್ರ ಅಮ್ಮ, ಅಂದ್ರೆ ಮಹಿಷಾಸುರನ ಅಜ್ಜಿ.
ಓ, ಮಹಿಷಾಸುರನ ಅಜ್ಜಿ. ಓಕೆ.
ಹೌದಾ? ಇದು ಮದುವೆ ಅಲ್ಲ?
ನೀವು ಯಾವರು?
ಸರ್, ಚಾಮರಾಜನಗರ.
ಹೇಳಿದ್ದು ನಾರಾಯಣ, ಈಗ ಮದುವೆ ಯಾವಾಗ
ಫಸ್ಟ್ ಟೈಮ್ ಯಕ್ಷಗಾನ?
ಏನು ಸರ್?
Yakshagana first time?
ಇಲ್ಲ, ಹೋದ್ ಸರಿನೂ ಇಲ್ಲೇ ತುಳುದು ಮಾಡಿದ್ರು. I something ಅವಾಗ.
ಸಿಗುವುದಿಲ್ಲ.
ಬಟ್ ಯಕ್ಷಗಾನದ್ದು ನೋಡಿದ್ದೀನಿ, ಆದರೆ ಅಷ್ಟೇನು ಸೂಕ್ಷ್ಮವಾಗಿ ಅದ್ರ ಬಗ್ಗೆ ಐಡಿಯಾ ಇಲ್ಲ. ನಿಮ್ದು ತುಳು ಆ ಕಡೆ ಅದೇನಾ?
ಹಾ, ನಮ್ದು ಉಡುಪಿ ಕುಂದಾಪುರ.
ಹಾಂ, ಮೊದಲು ಈ ವೇಷಭೂಷಣ ನೋಡಿದ್ರೆ ಭಯ ಆಗ್ತಿತ್ತು, ಅಷ್ಟೇನು ಇದಾಗಿರ್ಲಿಲ್ಲ ಅವಾಗ.
ಹಾ,
ಇದ್ಯಾರ ಕ್ಯಾರೆಕ್ಟರ್ ಸರ್ ಬಂದಿದ್ದು?
ಅದು ಮಾಲಿನಿ ಅವರೇ ಮಹಿಷ ಮಹಿಷಾಸುರನ್ ತಾಯಿ.
ಯಾರು ಮಳ್ಳಿದ್ದವರು ಮದುವೆ ಕೇಳ್ತಾರ? ಇದು ನಿನ್ನ ಮಗಳ ಹೌದೇ? ಹಾ, ನಾನು ಮೊದಲು ನೋಡುವಾಗ ಹೇಗೆ ಇಷ್ಟು ಸಣ್ಣದಾಗಿ.
ಕಾಮಿಡಿ.
ಮದುವೆ ಆಗೋ ಸಂದರ್ಭ.
ಕರೆಕ್ಟ್ ಟೈಮಿಂಗ್ ಬಂದ್ರಿ. ಇವತ್ ಇವಾಗಿಂದ ಈ ಸ್ಟೋರಿ ಪಿಕಪ್ ಆಗೋದು.
ಹಾ.
ಹ್ಮ್.
ಕ್ಲಾಪ್ಸ್.
ನಿಮಗೆ ಎದ್ದು ಬಂದು ಆಶೀರ್ವಾದ ಇಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ. ಕುಳಿತಲ್ಲೇ ನಿಮ್ಮ ಚಪ್ಪಾಳೆಯನ್ನಿರುವ ಆಶೀರ್ವಾದ ಉಂಟಲ್ಲ.
ಯಾರ್ಯಾರ ಮದುವೆ ಸರ್ ಈಗಾಗಿದ್ದು?
ಎಂತ ಯಾವುದು
ಮಹಿಷಾಸ್ ಮಹಿಷಾಸುರ ಅವರ ತಂದೆ.
ಮಾಲಿನಿ ಮತ್ತೆ ವಿದ್ಯುನ್ ಮಾಲಿ.
ಅಲ್ಲ, ಮುಗಿದು
ತಾಯಿ.
ಹಾ, ಓಕೆ.
ಉಳಿತದೆ, ಏನ್ ತೊಂದರೆ ಇಲ್ಲ. ನಿಮ್ಗೆ ಉಳಿಲಿಲ್ಲ. ಇಲ್ಲಿ ಇಲ್ಲಿ ಇಲ್ಲಿ
ಆಲ್ಮೋಸ್ಟ್ ಮೈಸೂರಿನ ಕತೆ ಹಾಗಾದ್ರೆ.
ಅಂದ್ರೆ ಒಂದ್ ಬಿಟ್ಟಷ್ಟೇ.
ಹಾ.
ನೆಕ್ಸ್ಟ್ ಚಂಡಮುಂಡ್ರನ್ಕೊಂದು ಚಾಮುಂಡಿ ಆಗೋದು.
ಹಾ.
ಎಂತ ಮಾಡಿದ್ರು ಮಾರ್ರೆ, ನಾನು
ಆ ಇಲ್ಲ, ಮಹಿಷಾಸುರ ಫುಲ್ ಫೇಮಸ್ ಬರ್ತಾನೆ.
ಓ ಬರಿ ಮಾಡಿ ಯಾರು ಹೋಗುವಾಗ ನಿನ್ನಂತ ಕೆಂಪನ ಒಂದು ಹುಡುಗರು ಹುಡುಗಿಯ ಮೇಲೆಲ್ಲ ಪಟ್ಟಣಕ್ಕೆ ಹಾಯಿಸಿದ್ರು ಅಂತಾದ್ರೆ ಈ ತಾಯಿ ಹೇಳ್ತದೆ, ಈ ಹುಡುಗಿಗೆ ಬೇರೆ ವ್ಯವಸ್ಥೆ ಆಗಿದೆ, ನೀನು ಸ್ವಲ್ಪ ತಾಳಿಗೆ ಕೇಳುವುದೇ ಇಲ್ಲ ಅವರು. ದೇವರ ನೀವೊಂದು ಕೊಟ್ಬೇಕಂದ್ರೆ ಒಂದು ಐದು ಜನ ಮುತ್ತೈದೆಯರು ದಯವಿಟ್ಟು ಎದ್ದು ಬಂದು ಇಲ್ಲ ಮುಟ್ಬೇಕು ಆಯ್ತಾ?
ಸ್ವಲ್ಪ ಬೇಗ ಬನ್ನಿ ಆಯ್ತಿಲ್ಲ.
ಬಂದ್ರೆ ಬಂದ್ರೆ ಬೇಡ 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 ಬೇಡ.
ಓಯ್ ಬ್ರಾಹ್ಮಣರೇ, ಅಲ್ಲ ಬ್ರಾಹ್ಮಣರೇ, ಬರ್ಲಿ ಅಂತ ಹೇಳುವುದು ನೀವೇ, ಬೇಡ ಅಂತ ಹೇಳಿದ್ರೆ ನಿಮ್ಮ ಕತೆ ಎಂತ ಕತೆ ಇದು?
ಹೌದು, ಹೌದಾ? ಬರ್ಬೇಕಂತ ಅವರು ಬರುವುದು, ಬಂದು ತಾಳಿಯನ್ನು ಮುಟ್ಟಿ ಅವರು ಕುಳಿತಾಸನಕ್ಕೆ ಹೋಗಿ ಕೂತ್ಕೊಳ್ಳುವುದಿಲ್ಲ. ಎಷ್ಟೊತ್ತಿಗೆ ಹೋಗುದಂತ ಈಗಲೇ ಮೊದಲೇ ಆಲೋಚನೆ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರೇ ಎದ್ದು ಹೋಗ್ತಾ ಇರ್ತಾರೆ. ಹಾಗಾಗಿ ಅವರು ಬರುವುದು ಬೇಡ. ಬರುವ ಸ್ಥಿತಿಯಲ್ಲಿ ಇಲ್ಲ. ಈಗ ಹೋಗಿ ನಮ್ದವರಿಗೆಲ್ಲ
ದೇವಸ್ಥಾನ ಎಷ್ಟು ಫೇಮಸ್ ಆಗಿದೆ.
ಊಟಕ್ಕಿತ್ತಲ್ಲ ಶ್ರೀರಾಮ ಈಗ
ಏನ್ ನೋಡಿದ್ರೆ ಈ ತರ ಜಾಸ್ತಿ ನೋಡ್ಬೇಕು.
ಎಲ್ಲ ಮಾತ್ರ
ಹೋಯ್,
ಈಗ ಮಾಡ ನೀನು ಎಂತ ಹೇಳ್ತೀನಿ
ಮದುವೆ ಮನೆ ಈಗ
ಈಗ ಮಾಡಬೇಕು. ಯಾರು?
ಸಭೆಯಲ್ಲಿ ಯಾರು ಮರ್ಯಾದೆ ಇದ್ದಲ್ಲ.
ನೀನ್ ಮಾಡ, ನೀನ್ ಮಾಡ. ಎಲ್ಲಿ ಅದು ನೀನ್ ಈಗ ಮಾಡ.
ನಾನು ನೋಡಿದ್ರೆ
ನೀನು ಹೇಳ್ದೆ ನೋಡು, ಈ ಬೆರಳನ್ನ ಈ ಈ ಈ ಬೆರಳ ಈ ಬೆರಳಿಗೆ ಮುಚ್ಚಿಸಿಕೊಂಡು ಇನ್ನು ಕೈಯನ್ನು ಮಾಡಬೇಕು.
ಓ ಹಾಗ.
ಮತ್ತೆ ಹೇಗೆ?
ಹೇಗೆ?
ನಾನು ಹೇಳಿದಾಗ ಹೇಳುತ್ತಾ ಏಳು ಹೆಜ್ಜೆ ಬರ್ಬೇಕು. ಸಪ್ತಪದಿ, ಸಪ್ತಪದಿ ಆಯ್ತಾ? ಹೇಳಿದಾಗ ಹೇಳ್ಬೇಕಾ? ಗಟ್ಟಿ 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 ಇತ್ತು ಆಯ್ತಾ? ಇದ ಏಳು ಏಳು ಹೆಜ್ಜೆ ಸಪ್ತಪದಿ, ಏಳು ಸಪ್ತಪದಿ, ಏಳು ಸಪ್ತಪದಿ, ಏಳು ಹೆಜ್ಜೆ ಬರೋದಕ್ಕೆ ಸಪ್ತಪದಿ ಅಂತ. ಏಳು ಸಪ್ತಪದಿ ನಲವತ್ತೊಂಬತ್ತು ಹೆಜ್ಜೆ ಅದೆಲ್ಲ ಮಾಡಿ ನಿನಗೆ ಇನ್ನು ಮದುವೆ ಆಗಲಿಲ್ಲ ಮಾರಾಯ. ಮೊದಲ ಮದುವೆ ಎಲ್ಲಿ ಹೋಗ್ಲಿಲ್ವಾ ಅಂದೆ. ಹೋಗಿದ್ದೆ ನಾನು ಸಪ್ತಪದಿ. ಧರ್ಮೇಶ ಅಲ್ಲ ಮಾರಾಯ, ಧರ್ಮೇಶ ಆಯ್ತಾ? ನಿನ್ನ ಧರ್ಮಜ ಅನ್ನ ಅತ್ತೇಶ ಅತ್ತೇಶ ಅಲ್ಲ, ಅತ್ತೇಶ ಅತ್ತೇಶ ಕಾಮೇಶ. ಏಯ್! ಎಂತ ಸಾಮಾನ್ಯ
ಸೊ ಗೈಸ್, ನಾಟಕ ನೋಡ್ಕೊಂಡು ಬ್ಯಾಕ್ ಸ್ಟೇಜ್ಗೆ ಹೋಗಿ ಅವರು ಒಂದು ಅಪ್ರಿಸಿಯೇಷನ್ ಮಾಡಿದೆ. ನಿಜವಾಗ್ಲೂ ಅವ್ರು ಮೀಟ್ ಆಗಿದ್ದು ಖುಷಿ ಆಯಿತು. ಇತ್ತೀಚೆಗೆ ಯಾವಾಗ ನಮಗೆ ಕಾಂತಾರ ಆಗಿರ್ಬೋದು, ರಂಗಿತರಂಗ ಮೂವಿ ಬಂದಮೇಲೆ ತುಳು ಸಂಸ್ಕೃತಿದು ಹೆಚ್ಚು ಇದಾಗ್ತಾ ಇದೆ. ಸೊ ಅವ್ರ ಸಂಸ್ಕೃತಿನೂ ಚೆನ್ನಾಗಿದೆ. ನಾಟಕನೂ ನೋಡಿದೆ, ಇಷ್ಟ ಆಯಿತು. ಸೊ ತುಳು ಸಂಸ್ಕೃತಿ ಇದ್ರೂ ನಮ್ಮ ಕನ್ನಡದ ನಾಟಕನ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರನ್ನೂ ಎನ್ಕರೇಜ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.